ಜಯಂತ ತೂಗ್ಯಾರ ಸಿದ್ಧಲಿಂಗೇಶ ಜೋ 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 ಜೋ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಹಾನ ರೀ ತಾಟಕ್ ಕಿಟನ ಇಸ್ ಮಂದಿಗೆಲ್ಲ ವೇಟ್ ಮಾಡಿಸ್ಲತ್ತ ನಾವು. ಅದು ನೋಡ್ರಿ, ಜಲ್ವಾ ಹೆಂಗಿರ್ತದ ನೋಡ್ರಿ ಅದು. ಬಾನೋ ಹುಲಿ ದಣಿ ಇರೋ ಪೇರ್ ಚೇಂಜ್ ಆಗ್ಬೇಕು ಮಣಿಗೊಂಡಿ ಪರ್ ಎಷ್ಟು ಹಾಕ್ಯಾರ ನೋಡು. ಹೊಸದ ಗಮ್ಮ ಟ್ರೆಂಡ್ ಹಾಕಿರೋದು ಪೇರ್. ಕುಚ್ भी कुछ भी ಅದು ಪಹಲೆ ತೋ ಬಸಕ ವರ್ಷ ಪೂರಾ ಗುಲ್ಲಾನ ಗೌಳಿ ಗಾಯ್ಸ್. ಪೂರಾ ಗಪ್ ಕುಂತನ. ಇವ ಗಪ್ ಕುಂತನ ಅಂದ್ರ ಅಲ್ಲಿ ಸೌಂಡ್ ಬಾಕ್ಸ್ ಹೋಗ್ತದ, ಅಲ್ಲಿ ಗಪ್ ಐದ್ರ ಈ ಕಡಿನ ಸೌಂಡ್ ಬಾಕ್ಸ್ ಹೋಗ್ತದ. ಬಟ್ ಓಟವ ಇಲ್ಲ ನಮ್ಮಲ್ಲಿ ಸೌಂಡ್ ಬಾಕ್ಸ್ಗಳು ಇಲ್ಲಿ ಸದ್ದ.
We are heroes tonight. We will fly above the sky. We are heroes tonight.
ಓ ಹೋ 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 ಹೋ. ಈಗ ಈಗ ಇಲ್ಲಿ ತೋರ್ಸ್ ತೋರ್ಸ್. ಇರು, ಇರು, ಇರು.
ಬ್ಯಾಟ್ರಿ ಹಚ್ತಾನವ, ಬ್ಯಾಟ್ರಿ ಹಚ್ತಾನ. ಹಾ, ಬಂತು. ಮೊಬೈಲ್ ಕಾಟ್ಮೀರ ಇದು ವಿಡಿಯೋ ಕ್ಷೇತ್ರ ಆಗಿದೆ. ಹಾಕ್ರಿ, ತೊಟ್ಲಾಗ ಹಾಕ್ರಿ. ದಮ್ ಬರ್ತಾರೆ.
ಜ್ಯೋತಿ ಪ್ರಕಾಶ ಜೋ ಜೋ ನಂದಿರಿ ಜ್ಯೋತಿ ಜಗದೀಶ ಜೋ ಜೋ ನಂದಿರಿ ಜ್ಯೋತಿ ಹಿಂಗೆ ಜಯಂತ ತೂಗ್ಯಾರ ಸಿದ್ಧಲಿಂಗೇಶ ಜೋ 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 ಜೋ. ಹಿಂಗೆ ಜಯಂತ ತೂಗ್ಯಾರ ಸಿದ್ಧಲಿಂಗೇಶ ಜೋ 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 ಜೋ.
ಹಿಂಗೆ ಜೋಗನಂತ ತೂಗಿರಿ ಸಿದ್ಧಲಿಂಗೇಶ ಜೋ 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 ಜೋ. ಹಿಂಗೆ ಜೋಗನಂತ ತೂಗಿರಿ ಸಿದ್ಧಲಿಂಗೇಶ ಜೋ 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 ಜೋ. ಯಾರಿಗೆ ತಿಳಿದಿಲ್ಲ ಗುರುವಿನ ಅಂತ ಸುತ್ತ ಮಾಯದು ಮಂತ ಪ್ರಪಂಚ ನಂಬದು ಪರಮಾತ್ಮನ ಗಿರಿನಂತ. ಹಿಂಗೆ ಜಗತ್ತನ ಮಾಡ್ಯಾರ ಸ್ವಾಮಿ ಬಲವಂತ ಜೋ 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 ಜೋ. ಹಿಂಗೆ ಜಗತ್ತನ ಮಾಡ್ಯಾರ ಸ್ವಾಮಿ ಬಲವಂತ ಜೋ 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 ಜೋ. 9 ತಿಂಗಳ.
ಪಾಗಲ್ ಅಂತದು. ಒಂದಿನ ಕಡೆ CM ಐತಿ ಅಂತಂದ್ರ ಪಬ್ ಮಾಡ್ಕೊಡ್ತಾನಂತ ಪಬ್. ಜಲ್ದಿ ಕಡೆ ಮನೆ ಬಾತ್ರೂಮ್ ಕಟ್ಸಾವ ಮಗ, ಪಬ್ ಮಾಡ್ಕೊಡ್ತಾನ. ಬಾತ್ರೂಮ್ ಮಾಡಕ್ ಬರಲ್ಲ ಜಲ್ದಿ ಮನೆಗ ಪಬ್ ಮಾಡ್ತಾನಂತ ಮಗ.
ವೈರಲ್ ಆದ್ರೆ ಯಾಕೋ ಯಾಕೋ ವೈರಲ್ ಆಗತ್ತೀರಿ.
ಮಗ ಜಲ್ದಿ ಬಾತ್ರೂಮ್ ಕಟ್ಸ ಮನೆಗ್ ಪೆಲ್ಲ ಜಲ್ದಿ ಪೈಖಾನಿ ಕಟ್ಸೋಕ ಕಡೆ.
ಕಂಟೆಂಟ್ ಕೊಡತ್ತೀರಿ, ಕರೆಕ್ಟ್ ಕೊಡು. ನಾ ಹೇಳ್ತಾ ಕೇಳ್ಪಲ್ಲ. ಪೈಲ ಒಂದ್ ದಿನ CM ಮಾಡಕಚ್ಚು. ಪಬ್ ಬೇಕಾವ್ ನಾವು ನಡ. ಇದು
ಫ್ಯಾಮಿಲಿ ಬ್ಲಾಗ್ ಅದ ನಂದು, ಫ್ಯಾಮಿಲಿ ನೋಡ್ತಾರ.
ಫ್ಯಾಮಿಲಿ ಇಲ್ಲ ಏನಿಲ್ಲ, ಇದ್ರೆ ಅವ್ನ ನಮ್ಮ ನೆಮ್ಮದಿ ಆಗಿರ್ಬೇಕು.
ಹೇಳಿ ಎಲ್ಲ ನನ್ನ ಚಾಟಕ್ ಸಂಬಂಧ.
ಚಪ್ಪಳಿ ಎಂತ ಜನ.
ಈ ಬ್ಲಾಗ್ ಈಗ
ಒಂದ್ಸಲ.
ಚಪ್ಪಳಿ ಎಂತ ಜನ.
ಈ ಬ್ಲಾಗ್ ಈಗ
ಒಂದ್ಸಲ.
ಗೈಸ್, ಫೈನಲಿ ರಾತ್ರಿ ಎಲ್ಲ ಬ್ಲಾಗ್ ಎಲ್ಲ ಬರ್ಚಕ್ ಮಾಡದ. ಸೊ ಪಬ್ಲಿಕ್ ಫುಲ್ ರಶ್ ಆಗಿತ್ತು, ಹಂಗಾಗಿ ಜಾಸ್ತಿ ಇದು ಮಾಡೋಕ್ಕಾಗಿಲ್ಲ ನನಗೆ, ವ್ಲಾಗ್ನು ಮಾಡೋಕ್ಕಾಗಿಲ್ಲ. ಸೊ ಇವ್ರ ಮುಖನೂ ಜಾಸ್ತಿ ತೋರ್ಸ್ಲಕ್ಕಾಗಿಲ್ಲ. ಸೊ ಈಗ ನೋಡ್ಕೋರಿ ಇವ್ರ ಮುಖ ಹೆಂಗದ ಅಂತೇಳಿ ಕಮೆಂಟ್ ಮಾಡಿರಿ. ಮತ್ತು ಈ ಬ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಇದು ತೋರ್ಸಿ, ಇದು ತೋರ್ಸಿ ತೆಗಿ. ಸೊ ಈಟ್ನ ಅನ್ನ ಉಳ್ದದ. ಇದು ಅನ್ನ ಮತ್ತು ಯಾರಿಗ ಕೊಡ್ಬೇಕಂತಲ್ಲ, ದೇವ್ ಪೂರಾ ಹೆಂಗಿದ್ದಂಗೆ ಹಂಗೆ ಉಳ್ದದ. ಸೊ ಪಲ್ಯ ಇಲ್ಲೇ ನಮಗಾಯ್ತದ, ಕಾಸ್ತೇವು. ಬರೀ ಅನ್ನ ಅಷ್ಟು ಕೊಡ್ಬೇಕಂತದ, ತೆಗಿಲತ್ತಿದೇವು. ಬರ್ರಿ ನೋಡ್ರಿ, ಬರ್ರಿ ಮುಂದೆ. ಆಯ್ತಿತ್ತು ಅವಾಗೆ, ಬಟ್ ಇದು ಖಾರ ಆಗಿರ್ತಂದ್ರೆ ಉಳ್ದದ. ನಡೀತದಂದ್ರೆ ಹೆಂಗ? ರೊಕ್ಕ ತಗೊಂಡಿಲ್ಲ ಅಂದ್ರ ಲಾಸ್ಟ್ನಾಗ ಹೇಳದ್ನ, ಚಪಾತಿ ಬೇರೆ ಅವ, ಅನ್ನ ಒಂದೇ ಇರ್ತದ ಹಿಂಗಾರ. ಥೋಡೆ ಹಾಕು ಅಂತಂದೆ. ಇಲ್ಲ ಇಲ್ಲ ಅಂದ್ರೂ ಹೌದು. ಡೊಂಗಿ ಬಾಬಾ ಕಾ ಚಮತ್ಕಾರ, ಡೊಂಗಿ ಬಾಬಾ ಕಾ ಚಮತ್ಕಾರ.
ಕೊಟ್ಟು ಬಂದ್ರಿ.
ಇದು ಈಗ ನೀವು ಇದು.
ಇದು ನೀವು ಒಯ್.
ಇದು ಯಾರಿಗೆ ಕೊಡತ್ತ? ಪರ್ಯಾಗ ಪರ್ಯಾಗ ಕೊಡತ್ತ.
ಎಲ್ಲದ ಗಂಡ ಎಲ್ಲದ ಅಂತ ಅದೇ ನಜರ್ ಇರ್ತದೆ ಯಾವಾಗ ಬಿ ಎಲ್ಲಿ ಬಿ. ಸೊ ಅದಕ್ಕೆ ಫಂಕ್ಷನ್ದಾಗ ಯಾರು ಬಿ ನೆಂಟ್ರು ಬಂದ್ರು ಅಂದ್ರೆ ಪೋರಿ ಯಾವ್ದ್ರ ಪೋರಿ ಅದನ, ಯಾವ್ದ್ರ ಪಾರ್ ಅದನ ಅಂತೇಳಿ ಇದೇ ಚೆಕ್ ಮಾಡ್ತಾರೆ ಗೈಸ್. ನಾ ಅದಕ್ಕೆ ಮನೆ ಎಲ್ಲ ಹಿಂಗೆ ಹಿಂಗೆ ನೀಟಾಗಿರೋದು ಇಷ್ಟ ಇಲ್ಲ ನನಗೆ. ಯಾಕಂತಂದ್ರೆ ಹಿಂಗೆ ಇದ್ದ ಅಂದ್ರೆ ಆಯ್ತು, ಯಾರ ನೆಂಟ್ರು ಬಂದು ಏ ಇಲ್ಲಿ ಒಂದು ಪಾರ್ ಅದಲ್ಲ ನೋಡಮ್, ಹಿಂಗೆ ಕೇಳಮ್, ಮದ್ವೆ ಮಾಡಮ್, ಹಿಂಗೆ ಸರಿ ನನ್ನ ಮಗಳು ಸರಿ ಅಂತ ಇಂಥ ಘಟನೆ ಆಗ್ಯಾವ ಗೈಸ್. ನಂದು ಆ್ಯಕ್ಚುಲಿ ಇದ್ರ ಒಳಗೆ ನನ್ನ ಯೂಟ್ಯೂಬ್ ಚಾನಲ್ ಒಳಗೆ ನಾವು ಚೆಕ್ ಮಾಡ್ರಿ. ಬ್ಲಾಗ್ ಬಿ ನೆಂಟಸ್ತಾನ ನೋಡಕ್ ಹೋದ್ರ ಬಿ, ಬೇರೆ ನಮ್ಮ ದೋಸ್ತರ ಸರಿ ಬಿ ನೆಂಟಸ್ತಾನ ಒಳಗೆ ಹೋದ್ರ ಅವ ನೆಂಟಸ್ತಾನ ರಿಟರ್ನ್ ನನ್ನ ಮೇಲೆ ಆಗಿ ನೆಂಟಸ್ತಾನ ಹೊಡೆದಿನ್ ಬಿ ಅವ. ಹಂಗಾಗಿ ನಾ ಎಲ್ಲಿ ಬಿ ಅದಕ್ಕೆ ಆ್ಯಕ್ಚುಲಿ ಇದು ಮಾಡಲ್ಲ, ಹೋಗಲೇ. ಮನೆಗೆ ಬಿ ನೀಟಾಗಿರಲ್ಲ. ಈಗ ನೀಟಾಗಿದ್ದಕ್ಕೆ ಫಂಕ್ಷನ್ ಇತ್ತಲ್ಲ, ಈ ಫಂಕ್ಷನ್ ನೋಡೋರು ಗಂಡ್ ನೋಡಿ ಮದುವೆ ಮಾಡರಿ ಅಂತಲ್ಲತ್ತಾರಂತ ನನಗೆ. ಎಂತ ನ್ಯಾಯ ಅದ ಗುರು ಇದು, ನೀವ್ ಹೇಳ್ರಿ. ಕಟ್ಟಿ ಬಾಯ್ದಾಗ ನೂಕ್ಬೇಕಲ್ಲತ್ತಾರ ನನಗೆ. ಯಪ್ಪ, ಏನು ಫರಕ ಬೀಳಲ್ಲ ನಮಗ. ನಡ್ರಿ ಗೈಸ್, ನಮ್ದು ಕೆಲಸ ಮಾಡಾರ ನಾವು ಮುಂದೆ ಹೋಗೋಣ. ಓಕೆ, ನಮ್ ಸಿಂಗಮ್ ನನಗ್ ಬಿ ಜರ ಜರ ಫ್ಲಾಶ್ ಬ್ಯಾಕ್ ಹೊಡಿಯತ್ತ, ಸೇಮ್ ಹಂಗೆ ಕಾಣಿಸ್ತಾನ ಇವ. ನೋಡ್ರಿ, ಮ್ಯಾಗಿನ ಹಿಡಿದು ಕೆಳಗಿನ ತಕ ಇಕ್ಕ ಅವ ಚಳಗಾಲದಾಗ ಬರ್ಪಿನ ಹೋಯ್ತಿ ನೋಡ್ರಿ ಸಿಂಗಮು. ಸೇಮ್ ಅದೇ ತರ ಟೋಪಿ ಇಂಥ ಜಾಕೆಟು ಇದು ಹಾಕೊಂಡು ಹೋಯ್ತೀನಿ. ಬಟ್ ಇಟ್ಟೆ ಅವ್ನು
ಪ್ಯಾಂಟ್ ದೂಸರ ಹಾಕ್ತೀನಿ, ಬೂಟ್ ಹಾಕ್ತೀನಿ ಕೆಳಗ.
ಹಾ, ಅದೇ ಪ್ಯಾಂಟ್ ಸೇಮೇ, ಜಾಗ್ವರಿ ಹಾಕ್ತೀನಿ ಅವ ಬಿ ಖರೆ, ಬೂಟ್ ಹಾಕ್ತೀನಿ ಕಾಲಾಗ. ಜರ ಪಾರ್ ಜರ.
ಪಾಗಲ್ ಐತಿ.
ಯಪ್ಪ.
ಪಾಗಲ್.
ಖರೆ.
ನಂಬಿ ಪಾಗ ಮಾಡ್ತೀರಿ.
ಖರೆ.
ರಾತ್ರಿ ಹಿಡ್ದು ಯಕ್ಷ ಹಾಯ್ ಫ್ರೆಂಡ್ಸ್.
ಬಾನೋ ಚಿಂಗಮ್.
ಚಿಂಗಮ್ ಸರ್ ಬರ್ರಿ.
चिंगम से चंगू से बचना
ಇಂಪಾಸಿಬಲ್. ಮನುಷ್ಯರ್ಲ ನಿನ್ನ ಬಾಯಿಲಿ ಕೇಳಿದ್ರ.
ನೀನ್ ಬಾಯ್ಲಿ ನೀನ್ ಅದು ನುಡಿ ಮುತ್ತು ಇದ್ದಂಗ ಅದು. ನೀನು ನಮ್ ಇನ್ವ ಅಲ್ಲಿ ತಗತಾನ.
ನಿನ್ನ ಬಾಯಿಲಿ ಕೇಳಿದ್ರ ಭಾರಿ ಅಂತಾರ.
ಹಾ, ಬಾಗ ಯಾಕೆ ಓಡಕತ್ತೀನಿ?
ಜೂನಿಯರ್.
ಜೂನಿಯರ್.
ಚಿಂಗಮ್ ಸರ್ ಅಂತಾರ.
ಅಕ್ಕ ಸೇಮ್ ಕೂದಲ್ ತೆಗದ್ರಿ ಹಂಗೆ ಹುಡುಕೋ ಬಾ. ಸೇಮ್ ಸೇಮ್ ಕೂದಲ್ ತೆಗದ್ರಿ ಹಂಗೆ ಸೇಮ್ ಸೇಮ್. ನಾವು ಫುಲ್ ಶಾಕ್ ಆಗಿದೆ. ಇಕ್ಕ ಅವ ಓಡೋದ್ ಬಿ ತರೀಕ ಹಂಗೆ ಅದ. ಇಕ್ಕ ಇಲ್ಲ ಓಡೋ ತರೀಕ ಬಿ ಹಂಗೆ ಅದ. ಸೇಮ್ ಸೇಮ್. ಹಾ, ಇಕ್ಕ ಹಾಕೋ ಟೆಸ್ಟ್. ಬಟ್ ಸೇಮ್ ಸೇಮ್ ಫರಕೆ ಇಲ್ಲ ಏಟ್ವಿ. ಅಕ್ಕ ಆಯ್ತಾ? ಹಾ, ಉದಿನ ಕಡ್ಡಿ ಕೊಡಕ್ಕ ಹಂಗೆ ಅದ್ರಾಗೆ. ಊದಿನ ಕಡ್ಡಿ, ತೆಂಗು.
ನೋಡ್ರಿ, ಅಣ್ಣ ಹೆಂಗ್ ಕಾಣತ್ತಾನ, ಕಮೆಂಟ್ ಹಾಕಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಮ್ ಚಿಂಗಮನ್ ಸರಿ ಬಾಳ
ಆರಾಮ್.
ಈಡ್ ಈಡ್ ಭಯಂಕರ ಅನ್ಭವ ಯಾರ್ದ ಬಿಡ್ಲಿ, ಚಾಲು ಮಾಡಿ.
ನಮ್ಮವ್ವ ಕಣೋ, ನಮ್ ಜೀವ ಕಣೋ.